ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ನಮಸ್ಕಾರ ಸರ್.
ನಮಸ್ತೆ, ಹೇಳಿ.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಎರಡ್ ಸಾವಿರದ ಹದಿನಾರು.
ಅದ್ರ ಓನರ್ ಅಣ್ಣ?
Third owner.
Documents running ಐತೆ?
ಆ ಡಾಕ್ಯುಮೆಂಟ್ ರನ್ನಿಂಗ್ ಇದೆ.
ಹಾಂ.
ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಫ್ರೆಶ್ ಮಾಡ್ಕೊಡ್ತಾರೆ.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು.
ಲೋನ್ ಐತೆ ಸರ್ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನು ಹಾ ಇದೆ, ಕ್ಲಿಯರ್ ಮಾಡ್ಕೊಡ್ತಾರೆ.
ರನ್ನಿಂಗ್ ಸರ್ ಗಾಡಿ ಓಡಿರೋದು?
ಆ ಒಂದೂವರೆ ಚಿಲ್ಲರೆ ಓಡಿದೆ ಸರ್ ಅದು.
ಯಾವ್ದು ದೋಸ್ತ್ ಎಲ್ ಎಸ್ ಯಾವ್ದು ಇದು?
ಎಲ್ ಇ ಅದು.
ಎಲ್ಲಿ?
ಹಾ.
ಪವರ್ ಸ್ಟೀರಿಂಗ್ ಬರಲ್ಲ ಅದು?
ಪವರ್ ಸ್ಟೀರಿಂಗ್ ಬರಲ್ಲ ಸರ್, ಸ್ಟೀರಿಂಗ್.
ಸಾದಾ ಸ್ಟೀರಿಂಗ್ ಬರ್ತದೆ.
ಹಾ.
ಇಂಜಿನ್ ಕಂಡೀಷನ್ ಚೆನ್ನಾಗೈತೆ ಸರ್ ಗಾಡಿ?
ಹಾ, ಇಂಜಿನ್ ಎಲ್ಲ ಚೆನ್ನಾಗಿದೆ, ಕಂಡೀಷನ್ ಇದೆ.
ಲೈಟಿಂಗ್ಸ್ ಐತೆ, ತೊಟ್ಟಿಗಳೆಲ್ಲ ಚೆನ್ನಾಗಿದೆಯಾ?
ಹಾ, ಹೌದು ಹೌದು.
ಎಲ್ಲಿ ಬರ್ತದೆ ಸರ್ ಲೊಕೇಶನ್ ಗಾಡಿ ಇದು?
ಇದು ಶಿವಮೊಗ್ಗ.
ಶಿವಮೊಗ್ಗ.
ಹ್ಮ್.
ಅಲ್ಲೇ ಲೋಕಲೇನಾ?
ಹೌದು, ಲೋಕಲೇ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ನಾಲ್ಕೂವರೆ ಹೇಳ್ತಾರೆ.
ಹಾಂ.
ಆ, ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ನಾಲ್ಕೂವರೆ ಹೇಳ್ತಿದ್ರೆ ನೆಗೋಷಿಯಬಲ್.
ನಿಮ್ ಚಹಾ ನಿಮ್ ಚಾನಲ್ ಕಡೆಯಿಂದ ಬರ್ಲಿ.
ಹ್ಞೂ ಹ್ಞೂ
ನಾಲ್ಕು ಮೂವತ್ತರವರೆಗೆ ಟ್ರೈ ಮಾಡ್ತೀನಿ, ಅದ್ರಿನ ಕಮ್ಮಿ ಆಗೋದಿಲ್ಲ.
ನಾಲ್ಕು ಹ್ಞೂ ಹ್ಞೂ
ಸುಮ್ಮನೆ ದೂರ ದೂರದಿಂದ ಬರ್ತಾರೆ. ಹಾ, ನೋಡೋಣ, ನಾಲ್ಕು ಮೂವತ್ತರ ಮೇಲೇನೆ ವ್ಯಾಪಾರ ಹಂಗೆ.
ಹ್ಞೂ ಹ್ಞೂ ಮಾಡೋ ಎರಡು ಸಾವಿರದ ಎಷ್ಟು ಮಾಡಲ್ ಇದು?
ಇದು ಎರಡ್ ಸಾವಿರದ ಹದಿನಾರು.
ಹದಿನಾರು ಮಾಡಲು.
ಹಾ.
ಓನರ್ ಎಷ್ಟಂದ್ರೆ?
ಥರ್ಡ್.
ಓಕೆ ಓಕೆ ಮೂ ನಾಲ್ಕು ಮೂವತ್ತು ಫೈನಲ್ ಕೊಡಿಸ್ತೀರಾ?
ಹೌದು ಹೌದು.
ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ಗಾಡಿ.
ತಗೊಂಬೋದು ತಗೊಂಬೋದು, ಪರವಾಗಿಲ್ಲ. ಹದಿನಾರು ಗಾಡಿ ಅಂದ್ರೆ.
ಹಾಂ ಹಾಂ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿಸಿ ಸರ್.
ಹಾ, ತಗೊಂಬೋದು. ಸರಿ ಸರಿ.